ನಮ್ಮೂರ ಬಳಗ ಶಿವಮೊಗ್ಗ ವತಿಯಿಂದ ಪ್ರತಿಷ್ಠಿತ ಕೋಟೆ ಶ್ರೀ ಮಾರಿಕಾಂಬ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರಪ್ರಥಮ ಬಾರಿಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಫೆಬ್ರವರಿ ಹದಿನೈದರಂದು ಆಯೋಜಿಸಿರುವ ರಾಷ್ಟ್ರಮಟ್ಟದ ಭಾರಿ ಟಗರು ಕಾಳಗ ಪಂದ್ಯಾವಳಿಗಳ ಪ್ರಚಾರದ ಪೋಸ್ಟರ್ ಬಿಡುಗಡೆ. ಇನ್ನು ಸಾಮಾಜಿಕ ಜಾಲತಾಣ ಖಾತೆಗಳಿಗೆ ಚಾಲನೆ ಕಾರ್ಯಕ್ರಮಕ್ಕೆ ಕೋಟೆ ಮಾರಿಕಾಂಬ ಸಮಿತಿಯ ಅಧ್ಯಕ್ಷ ಎಸ್ ಕೆ ಮರಿಯಪ್ಪ ಅವರು ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾರಿಕಾಂಬ ಸಮಿತಿಯ ಪದಾಧಿಕಾರಿಗಳಾದ ಉಮಾಪತಿ, ಹನುಮಂತಪ್ಪ, ರಾಮಯ್ಯ, ಸುಧೀರ್, ಇನ್ನು ನಮ್ಮೂರ ಬಳಗದ ಪ್ರಧಾನ ಸಂಚಾಲಕರಾದ ಕೆ ರಂಗನಾಥ್, ಗೌರವ ಸಂಚಾಲಕರುಗಳಾದಂತಹ Nagaraj Kankari, H Palakshi, ideal Gopi, J D Manjunath ಇನ್ನಿತರರು ಇದ್ದರು.
ಏನಣ್ಣ ಏನೋ ಒಂದ್ಸತಿ ಅಷ್ಟೇ ಅಣ್ಣ.
ನಿನ್ನ ಫೋಟೋ ಕೊಡು, ಮಾಡ್ಬಿಡ್ತೀನಿ. ಆಲ್ರೆಡಿ ಒಬ್ರಿಗೆ ಮಾಡಿಬಿಟ್ಟಿದ್ದೀನಿ.
ಪೋಸ್ಟರ್ ಬಿಡುಗಡೆ ಸೀದಾ ಟ್ರಸ್ಟ್ ಹೋಗೋಣ. ರಘುನಾಥ್ ಇದು ಮುಗಿಸ್ಕೊಂಡು ಸೀದಾ ಟ್ರಸ್ಟಿಗೆ ಹೋಗೋಣ.
ಏನೇ ಬೆಸ್ಟ್
ಎಲ್ಲರಿಗೂ ಕರೀತದಾರೆ.
ಏನದು?
ಹಾಕಿರಲ್ಲ ಗ್ರೂಪಲ್ಲಿ ಮೆಸೇಜ್ ಕ್ರಿಕೆಟಿಗೆ ಬರ್ರಿ.
ಇನ್ನೊಂದು ಕ್ರಿಕೆಟ್ ತಗೊಂತಂದ್ರೆ ಟ್ರಸ್ಟ್ ಅಲ್ಲ, ಕ್ರಿಕೆಟ್ ಗ್ರೂಪ್ ಗ್ರೂಪ್ ಆದ್ರೂ ನಮಗೂ ಕೊಟ್ಟು ನಾನು ಆಡ್ದೆ ಕಣೆ, ನಾನು ಎಂಟೇನೋ ಹೊಡೆದೆ. ಏನಾಗಿದೆ? ಅಣ್ಣಯ್ಯ, ಪೂಜೆ ಆಗೋ ತನಕ ಸ್ವಲ್ಪ
ಓ, ಲೈಟ್ ಇದ್ರೆ ಲೈಟ್ ಹಾಕ್ರ ಯಾರು?
ಇದಕ್ಕೆ
ಏ ಕ ಲೈಟ್ ಇಲ್ಲ ಮೈಸಿ. ಏನು ಏನು ರೈಸ್?
ಏ ಅಲ್ಲಲ್ಲಿ ಡಿ ಬಿ ಹತ್ತಿದ್ರೆ ಕಿತ್ಕೊಂಬರ್ಬೇಕು. ಇಲ್ಲಿ ನೋಡಿ ಇಷ್ಟ ಐತಲ್ಲ, ಹದಿನೈದು ಡಿ ಬಿಗೆ ಇಷ್ಟ ಐತೆ. ಡಿ ಬಿ ಹತ್ತಿದ್ರೆ ಕಿತ್ಕೋಬೇಕು.
ಯಾವುದು?
ಏನೋ ಸೆಟ್ಟಿಂಗ್ ಏನೋ ಚಳಿ ಚಳಿ ಇಲ್ಲಿ ನೋಡಿ ಡಿ ಬಿ ಮೂರು.
ಏ, ಇದು ಆಟೋ, ಐರಿಷ್ ಆಟೋದಲ್ಲಿದೆ ನೋಡಿ. ಇಲ್ಲ ಇಲ್ಲ, ಡಿ ಬಿ.
ಹಾಂ, ಓಕೆ, ಸ್ವಲ್ಪ ಒಂದು ಮಂಗಳಾರತಿ ತಗೊಂತೀನಿ ಅಷ್ಟೇ.
ಈ ಕಡೆ ಈ ಕಡೆ ಮಗ.
ಈ ಬಾರಿ ಶಿವಮೊಗ್ಗದ ಎಲ್ಲ ಸಮಾನ ಮನಸ್ಕ ಯುವಕರೆಲ್ಲ ಸೇರಿ ನಮ್ಮೂರ ಬಳಗ ಈ ವತಿಯಿಂದ ನಮ್ಮೂರ ಜಾತ್ರೆಯ ಪ್ರಯುಕ್ತ ರಾಷ್ಟ್ರಮಟ್ಟದ ಕುರಿ ಕಾಳಗವನ್ನು ಮರಿಯಪ್ಪನವರು ಹಾಗೂ ಮಾಜಿ ಮೇಯರು ಹಾಗೂ ಉಪಾಧ್ಯಕ್ಷರಾದಂಥ ಉಬಣ್ಣನವರು, ಟಿ ಎಂ ರಾಮಯ್ಯನವರು, ಪಿಲ್ಲೇದಾರವರು ಪಿಲ್ಲೇದಾರವರು ಸುಧೀರಣ್ಣವರು, ಹರೀಶ್ ಲಾಲ್ ಹಾಗೆ ಹಾಗೆ ಹಾಗೆ
ಇದು ಅಣ್ಣ ಯೂಟ್ಯೂಬ್ ಎಲ್ಲೋದ್ರು? ಓ, ಇಲ್ಲಿದ್ದೀರಾ? ಒಂದೇ ನಿಮಿಷ ಹಂಗೆ ಹಿಡ್ಕೊಳ್ಳಿ ತೋರಿಸಿ.
ಶ್ರೀ ಕೋಟೆ ಮಾರಿಕಾಂಬ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶಿವಮೊಗ್ಗ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಮಟ್ಟದ ಟಗರು ಕಾಳಗವನ್ನು ನಮ್ಮೂರ ಬಳಗ ಎಂಬ ನಮ್ಮ ಸಂಸ್ಥೆಯಿಂದ ಫೆಬ್ರವರಿ ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರರಂದು ಶಿವರಾತ್ರಿಯ ದಿನ ಈ ಭಾರೀ ಟಗರು ಕಾಳಗವನ್ನು ಹಮ್ಮಿಕೊಂಡಿದ್ದು, ಸುಮಾರು ಐದು ಲಕ್ಷ ನಗದು ಬಹುಮಾನವನ್ನು ನಾವು ನೀಡುತ್ತಿದ್ದು, ಪ್ರತಿ ವರ್ಷವೂ ಸಹ ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಈ ನಮ್ಮ ಕೋಟೆ ಮಾರಿಕಾಂಬ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಾವು ನಮ್ಮವರು ನಮ್ಮವರ ಬಳಗ ಎಂಬ ಒಂದು ಸಂಘಟನೆಯೊಂದಿಗೆ ಸಮಾನ ಮನಸ್ಕರೆಲ್ಲರೂ ಸೇರಿ ಶಿವಮೊಗ್ಗ ನಗರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ಅತ್ಯಂತ ವೈಭವಪೂರಿತವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಂಟು ಹಲ್ಲಿನ ಕುರಿಗೆ ಯಾವುದು ಗೆಲ್ಲುತ್ತಾ ಆ ಕುರಿಗೆ ಮೊದಲ ಬಹುಮಾನವನ್ನು ಒಂದು ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಎರಡು ಮತ್ತು ಮೂರನೇ ಹಂತದಲ್ಲಿ ಕೊಡ್ತೀವಿ. ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಎಂಬ ಬಿರುದನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಕರ್ಷಕ ಟ್ರೋಫಿ ಇರುತ್ತದೆ. ಹಾಗೂ ಆರಲ್ಲಿನ ಮರಿಗೆ ಅದಕ್ಕೆ ಅರವತ್ತೆರಡು ಸಾವಿರದ ಆರುನೂರ ಅರವತ್ತ ಆರು ರೂಪಾಯಿ ಪ್ರಥಮ ಬಹುಮಾನ ಆಗಿರ್ತದೆ. ಅದು ನಮ್ಮ ಶಿವಮೊಗ್ಗದ ವೀರ ಶಿವಪ್ಪನಾಯಕನ ಬಿರುದನ್ನು ಕೊಡೋದ್ರ ಮುಖಾಂತರ ಆ ಒಂದು ಕಾರ್ಯಕ್ರಮವನ್ನು ಆರಲ್ಲಿನ ಕುರಿಗೆ ಆ ಒಂದು ಟ್ರೋಫಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಾಲ್ಕಲ್ಲಿನ ಮರಿಗೆ ಭಗೀರಥ ಟ್ರೋಫಿ, ಭಗೀರಥ ಬಿರುದು ಮತ್ತು ಆಕರ್ಷಕ ಟ್ರೋಫಿಯನ್ನು ಕೊಡೋದ್ರ ಮುಖಾಂತರ ನಾಲ್ಕಲ್ಲಿನ ಮರಿಗೆ ನಾವು ಆ ಒಂದು ಪಾರಿತೋಷಕವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಎರಡಲ್ಲಿನ ಮರಿಗೆ ಎರಡು ಸಾವಿರ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಮೊದಲ ಪ್ರೈಸನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಸಿಂಧೂರ ಲಕ್ಷ್ಮಣ ಎಂಬ ಬಿರುದನ್ನು ಕೊಡೋದ್ರ ಮುಖಾಂತರ ಕೊಟ್ಟು ಅದ್ರ ಜೊತೆಗೆ ವಿಶೇಷ ಆಕರ್ಷಕ ಟ್ರೋಫಿಯನ್ನು ಕೊಡ್ತಾ ಇದ್ದೀವಿ. ಇಂದಿನಿಂದ ಇದರ ಪೋಸ್ಟರನ್ನು ನಮ್ಮ ಮಾರಿಕಾಂಬಾ ಸಮಿತಿಯ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೇರಿ ಇದರ ಲಾಂಛನ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟರು ಹೊಸ ಖಾತೆಯನ್ನು ಸಹ ನಮ್ಮೂರ ಬಳಗದ ವತಿಯಿಂದ ಹಾಗೂ ಕೋಟೆ ಮಾರಿಕಾಂಬ ಸಮಿತಿಯವರ ಸಹಕಾರದೊಂದಿಗೆ ಈ ಒಂದು ಬೃಹತ್ ರಾಷ್ಟ್ರಮಟ್ಟದ ಕುರಿ ಕಾಳಗವನ್ನು ಯಶಸ್ವಿಗೊಳಿಸೋಣ. ನಾವು, ನಮ್ಮವರು, ನಮ್ಮ ಊರಿನ ಜನ, ನಮ್ಮ ಬಳಗ ಎಲ್ಲರೂ ಸೇರಿ ಈ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡೋಣ. ಇದಕ್ಕೆ ಇಡೀ ರಾಜ್ಯದ ಮತ್ತು ರಾಷ್ಟ್ರದ ಟಗರುಗಳು ಬರ್ತಾ ಇದ್ದಾವೆ. ಇದರಲ್ಲಿ ಎಲ್ಲರೂ ಭಾಗವಹಿಸೋಣ ಅಂತ ಹೇಳ್ತಾ ತಮ್ಮ ಮಾಧ್ಯಮದ ಮುಖಾಂತರ ಶಿವಮೊಗ್ಗ ನಗರದ ಎಲ್ಲ ಜನ.
ಇವತ್ತು ನಮ್ಮೂರ ಬಳಗ ಆ, ದಿಂದ ಇವತ್ತು ಆ, ಶಿವಮೊಗ್ಗ ಕೋಟೆ ಮಾರಿಕಾಂಬ ದೇವಸ್ಥಾನದ ಮಾರಿ ಜಾತ್ರೆ ಪ್ರಯುಕ್ತವಾಗಿ ಇವತ್ತು ಶಿವಮೊಗ್ಗ ನಗರದಲ್ಲಿ ನಮ್ಮೂರ ಬಳಗದಿಂದ ಒಂದು ಆ ಕುರಿ ಕಾಳಗವನ್ನು ನಾವು ಶಿವಮೊಗ್ಗ ನಗರದಲ್ಲಿ ಫೆಬ್ರವರಿ ಹದಿನೈದಕ್ಕೆ ಶಿವರಾತ್ರಿ ದಿನ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಇವತ್ತು ಶಿವಮೊಗ್ಗ ಮಾರಿಕಾಂಬ ಕೋಟೆ ಮಾರಿಕಾಂಬ ದೇವಸ್ಥಾನದಲ್ಲಿ ಕಾರ್ಪೊರೇ ನಮ್ಮ ಕಮಿಟಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇವತ್ತು ಪೋಸ್ಟರನ್ನು ರಿಲೀಸ್ ಮಾಡಿದ್ದಾರೆ. ಇವತ್ತು ಶಿವಮೊಗ್ಗ ನಗರದಲ್ಲಿ ಏನು ರಾಷ್ಟ್ರಮಟ್ಟದ ಕುರಿ ಕಾಳಗ ಆಗಿರೋದ್ರಿಂದ ಇವತ್ತು ಶಿವಮೊಗ್ಗದ ಮೂಲೆ ಮೂಲೆಗಳಿಂದ ಇವತ್ತು ಕಾಳಗವನ್ನು ಆಡಿಸೋದಕ್ಕೆ ಮರಿಗಳನ್ನು ತರ್ತಕ್ಕಂಥ ಕೆಲಸವನ್ನು ಆಗ್ತಾ ಇದೆ. ಜೊತೆಗೆ ರಾಷ್ಟ್ರಮಟ್ಟದಾಗಿರೋದ್ರಿಂದ ಹೊರ ರಾಜ್ಯಗಳಿಂದಲೂ ಕೂಡ ಈಗಾಗಲೇ ನಮಗೆ ಕೆಲವರೆಲ್ಲ ಕರೆ ಮಾಡಿ ಮರಿಗಳನ್ನು ನೋಂದಾಯಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಶಿವಮೊಗ್ಗ ನಗರ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಮಾರಿಕ ಕೋಟೆ ಮಾರಿಕಾಂಬ ಜಾತ್ರೆ ಇದೊಂದು ಕರ್ನಾಟಕದಲ್ಲಿ ಹಲವಾರು ಪ್ರಮುಖವಾದಂಥ ಮಾರಿಕಾಂಬ ಜಾತ್ರೆಗಳು ನಡೀತವೆ. ಸಾಗರ, ಸಿರ್ಸಿ ಆಗಿರ್ಬೋದು, ಹಂಗೆ ಪ್ರಸಿದ್ಧವಾಗಿರ್ತಕ್ಕಂಥ ಐತಿಹಾಸಿಕ ಮಾರಿಕಾಂಬ ಜಾತ್ರೆ ನಮ್ಮ ಶಿವಮೊಗ್ಗದ. ಸುಮಾರು ಐದು ದಿನಗಳ ಕಾಲ ಈ ಮಾರಿ ಜಾತ್ರೆ ನಡೀತದೆ. ಆ ಮಾರಿ ಜಾತ್ರೆ ಪ್ರಯುಕ್ತವಾಗಿ ನಮ್ಮೂರ ಬಳಗದ ವತಿಯಿಂದ ಇವತ್ತು ನಾವು ಹದಿನೈದನೇ ತಾರೀಕು ಕುರಿ ಕಾಳಗವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರದ ಕುರಿಗಳನ್ನು ತಗೊಂಡು ಭಾಗವಹಿಸಬೇಕು ಅಂತ ನಾವೆಲ್ಲರೂ ಕೂಡ ಅವರಿಗೆ ಹೃದಯಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೀವಿ. ಧನ್ಯವಾದ.